ಸ್ನೇಹಿತರೆ, ನಾಳೆ ಸೋಮವಾರ. ಸೋಮವಾರದ ದಿನ ಪ್ರತ್ಯೇಕವಾಗಿ ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡ್ಕೊಂಡ್ರಿ ಅಂದರೆ ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ, ಬಡತನ ದೂರವಾಗತ್ತೆ, ಕಷ್ಟಗಳಿಂದ ವಿಮುಕ್ತಿ ಹೊಂದುತ್ತೀರಾ, ಸಾಲ ಬಾಧೆಗಳಿಂದ ವಿಮುಕ್ತಿ ಹೊಂದುತ್ತೀರಾ. ಪ್ರತ್ಯೇಕವಾಗಿ ಈ ದೀಪಾರಾಧನೆಯನ್ನು ಮಾಡ್ಕೊಂಡು ನೋಡಿ. ಅದರಲ್ಲೂ ಮುಖ್ಯವಾಗಿ ಸೋಮವಾರದ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಒಳಗಡೆ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಬಹುದು. ಸಾಯಂಕಾಲ ಐದರಿಂದ ಆರು ಗಂಟೆ ಒಳಗಡೆ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಅದ್ಭುತವಾಗಿ ಕೆಲಸವನ್ನು ಮಾಡುವಂಥ ಅದ್ಭುತವಾದಂಥ ದೀಪಾರಾಧನೆ ಸ್ನೇಹಿತರೆ. ದೀಪಾರಾಧನೆ ಅನ್ನೋದು ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತ್ಯೇಕವಾಗಿ ದೇವತೆಗಳನ್ನು ಆರಾಧನೆ ಮಾಡಬೇಕಾದ್ರೆ ದೀಪಾರಾಧನೆಯನ್ನು ನಾವು ಮಾಡೇ ಮಾಡ್ತೀವಿ. ದೀಪಾರಾಧನೆ ಮಾಡೋದ್ರಿಂದ ಸಮಸ್ತ ಕಷ್ಟಗಳನ್ನು ದೂರ ಮಾಡ್ಕೊಳ್ಬಹುದು. ಎಲ್ಲ ದುಃಖ ದುಮ್ಮಾನಗಳನ್ನು ದೂರ ಮಾಡಿ ನಮ್ಮನ್ನು ಬೆಳಕಿನತ್ತ ನ ಕರೆದುಕೊಂಡು ಹೋಗುವಂಥದ್ದೇ ಈ ದೀಪಾರಾಧನೆ. ದೀಪಂ ಪರಬ್ರಹ್ಮ ಸ್ವರೂಪಂ ಅಂತಲೇ ಹೇಳ್ತೀವಿ. ಇಂತಹ ದೀಪಾರಾಧನೆ ಮಾಡುವ ಮುಖಾಂತರವಾಗಿ ಕಷ್ಟಗಳನ್ನೆಲ್ಲ ದೂರ ಮಾಡಿಕೊಂಡು ಲಕ್ಷ್ಮಿಯ ಅನುಗ್ರಹವನ್ನು ಕೂಡ ನಾವು ಪಡೆದುಕೊಳ್ಬಹುದು. ಈ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ರೀತಿ ಸಂಕಷ್ಟಗಳಿರೋದಿಲ್ಲ, ಧನಧಾನ್ಯದ ಕೊರತೆ ಇರೋದಿಲ್ಲ, ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಸಾಧಿಸ್ತೀರಾ, ಕಷ್ಟಗಳನ್ನು ದೂರ ಮಾಡ್ಕೊತೀರಾ, ಅದ್ಭುತವಾದಂಥ ರೀತಿಯಲ್ಲಿ ಜೀವನ ಬದಲಾಗತ್ತೆ. ಇದನ್ನು ಮಾಡುವಂಥದ್ದು ಬಹಳ ಸುಲಭ ಸ್ನೇಹಿತರೆ, ಹೆಚ್ಚೇನು ಖರ್ಚು ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಇದಕ್ಕೆ ಬೇಕಾಗಿರುವಂಥ ಒಂದು ಪ್ರತ್ಯೇಕವಾದಂಥ ಒಂದು ಪದಾರ್ಥವನ್ನು ಮಾತ್ರ ಹೊಂದಿಸಿ ಇಟ್ಕೊಳ್ಬೇಕಾಗತ್ತೆ. ಯಾಕಂದರೆ ಈ ಪದಾರ್ಥ ಎಲ್ಲಿ ಸಿಗುತ್ತೆ ಅಂತ ನೋಡಿಕೊಂಡು ನೀವು ಅದನ್ನು ತಂದು ಇಟ್ಕೊಂಡ್ರೆ ಒಳ್ಳೆಯದು. ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುವಂಥ ಸಾಧ್ಯತೆ ಇರುತ್ತೆ, ನವಧಾನ್ಯಗಳಲ್ಲಿ ಇದನ್ನು ಕೂಡ ಇಟ್ಟಿರ್ತಾರೆ. ಹಾಗಾಗಿ ಈ ಒಂದು ಗ್ರಂಥಿಗೆ ಅಂಗಡಿಯಲ್ಲಿ ನಿಮಗೆ ಸಿಗುವಂಥ ಸಾಧ್ಯತೆ ಇರುತ್ತೆ. ಇಲ್ಲ ಯಾರಾದರೂ ರೈತರ ಹತ್ರ ಈ ವಸ್ತು ನಿಮಗೆ ಸಿಗುತ್ತೆ. ಹಾಗಿದ್ರೆ ಆ ವಸ್ತು ಯಾವುದು, ಯಾವ ರೀತಿ ದೀಪಾರಾಧನೆ ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ಈ ದೀಪಾರಾಧನೆಯನ್ನು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ ಸಿದ್ಧಿಶಾಸ್ತ್ರದಲ್ಲಿ ಮನುಷ್ಯನ ಏಳಿಗೆಗಾಗಿ, ಮನುಷ್ಯನ ಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ರೀತಿಯ ಪರಿಹಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಅತ್ಯಂತ ಪ್ರಮುಖವಾದಂಥ ಒಂದು ಅದ್ಭುತವಾದಂಥ ಪರಿಹಾರ ಈ ಒಂದು ದೀಪಾರಾಧನೆ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದಿಷ್ಟೇ ಸ್ನೇಹಿತರೆ, ಒಂದು ಮಣ್ಣಿನ ದೀಪ ಆಗಲಿ ಅಥವಾ ಒಂದು ಹಿತ್ತಾಳೆ ದೀಪ ಯಾವುದು ನಿಮ್ಮ ಹತ್ರ ಇದೆ ಅದನ್ನು ನೀವು ತೆಗೆದುಕೊಳ್ಬೋದು. ಕಾಮಾಕ್ಷಿ ದೀಪ ಇಟ್ಟು ಮಾಡ್ಕೋತೀನಿ ಅಂದರೂ ಅದು ಕೂಡ ನಿಮಗೆ ಶ್ರೇಯಸ್ಸನ್ನು ತಂದುಕೊಡುತ್ತೆ, ಯಶಸ್ಸನ್ನು ತಂದುಕೊಡುತ್ತೆ, ಅದ್ಭುತವಾಗಿ ಜೀವನವನ್ನು ಬದಲಾಯಿಸುತ್ತೆ.
ಈ ದೀಪಾರಾಧನೆ ಮಾಡ್ಕೊಳ್ಬೇಕು ಅಂದರೆ ಯಥಾ ಪ್ರಕಾರ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಈ ದಿನ ಶಿವಾರಾಧನೆಯನ್ನು ಮಾಡುವಂಥದ್ದು, ಯಾಕಂದರೆ ಸೋಮವಾರ ಶಿವನ ಅಧಿಪತಿ. ಶಿವಾರಾಧನೆ ಮಾಡುವ ಮುಖಾಂತರ ಶಿವ ಸ್ತೋತ್ರಗಳನ್ನು ಪಠನೆ ಮಾಡುವಂಥದ್ದು, ಶಿವಾಲಯಕ್ಕೆ ಹೋಗಿ ಬರುವಂಥದ್ದು, ಇದೆಲ್ಲ ಕೂಡ ನೀವು ಮಾಡ್ತಾ ಇರ್ತೀರ. ಅದೇ ರೀತಿಯಲ್ಲಿ ಇವತ್ತು ಸೋಮವಾರದ ದಿನ ಈ ದೀಪವನ್ನು ಮಾಡ್ಕೊಳ್ಳಿ. ಈ ದೀಪಾರಾಧನೆಯನ್ನು ಲಕ್ಷ್ಮೀ ಸ್ವರೂಪವಾಗಿ ಲಕ್ಷ್ಮಿಯನ್ನು ಮನದಲ್ಲಿ ನೆನೆತ ಮಾಡ್ಬೋದು. ಹಾಗೆ ಶಿವನನ್ನು ಆರಾಧನೆ ಮಾಡ್ತಾ, ಕುಲದೈವವನ್ನು ಆರಾಧನೆ ಮಾಡ್ತಾ, ಒಟ್ಟಾರೆಯಾಗಿ ನಿಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ಮಾಡ್ಕೊಳ್ಳುವಂಥ ದೀಪಾರಾಧನೆ. ಈ ದಿನ ಯಥಾ ಪ್ರಕಾರ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಅರಿಶಿನ ಕುಂಕುಮ ಹೊಸ್ತಿಲಿಗಿಟ್ಟು ರಂಗೋಲಿಯನ್ನಿಟ್ಟು ಬೆಳಗ್ಗೆ ಶೀಘ್ರವಾಗಿ ಒಂಬತ್ತು ಗಂಟೆ ಒಳಗಡೆ ಈ ಈ ಒಂದು ಕೆಲಸಗಳನ್ನೆಲ್ಲ ಮುಗಿಸಿ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ವೀಳ್ಯದೆಲೆ ಬೇಕಾಗುತ್ತೆ. ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಅದು ಎಲ್ಲೂ ಕಿತ್ತೋಗಿರಬಾರ್ದು, ಏನೂ ಆಗಿರಬಾರ್ದು. ಆ ರೀತಿಯಾದಂಥ ಒಂದು ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಆ ವೀಳ್ಯದೆಲೆಗೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮ ಇದೆರಡನ್ನ ಕೂಡ ಉಪಯೋಗಿಸ್ಕೊಂಡು ಅರಿಶಿಣದಿಂದ ಒಂದು ಸ್ವಸ್ತಿಕ್ ಚಿತ್ರವಾಗಲಿ ಅಥವಾ ಪದ್ಮರಂಗೋಲಿ, ಒಂದು ಪದ್ಮರಂಗೋಲಿ ಆಗಲಿ ಸ್ವಸ್ತಿಕ್ ಚಿತ್ರವಾಗಲಿ ಅರಿಶಿಣದಿಂದ ಬರೆದು ಕುಂಕುಮದ ಬೊಟ್ಟನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅನಂತರವಾಗಿ ಭತ್ತವನ್ನು ತೆಗೆದುಕೊಳ್ಬೇಕಾಗತ್ತೆ ಸ್ನೇಹಿತರೆ. ಭತ್ತ ಇತ್ತು ಅಂದರೆ ನಿಮ್ಮ ಮನೆಯಲ್ಲಿ ಭತ್ತವನ್ನು ತೆಗೆದುಕೊಳ್ಳಿ. ಆ ಭತ್ತವನ್ನು ತೆಗೆದುಕೊಂಡು ಆ ಭತ್ತವನ್ನು ವೀಳ್ಯದೆಲೆಯ ಮೇಲೆ ಸ್ವಲ್ಪ ಹರಡಿ, ಸ್ವಲ್ಪ ಹಾಕಿ ಆ ವೀಳ್ಯದೆಲೆಯ ಮೇಲೆ ಆ ಭತ್ತವನ್ನು ಹಾಕಿ ಒಂದೆರಡು ಸ್ಪೂನಷ್ಟು ಹಾಕಿದರೆ ಸಾಕಾಗುತ್ತೆ. ಅದರ ಮೇಲೆ ದೀಪವನ್ನು ಇಡಬೇಕಾಗುತ್ತೆ. ವೀಳ್ಯದೆಲೆ ಮೇಲೆ ಭತ್ತವನ್ನು ಹಾಕಿ ಅದರ ಮೇಲೆ ಒಂದು ರೂ ನಾಣ್ಯವನ್ನು ಇಟ್ಟು ಅನಂತರವಾಗಿ ದೀಪವನ್ನು ಇಡಿ. ಲಕ್ಷ್ಮೀ ಸ್ವರೂಪವಾಗಿ ಮಾಡ್ಕೊಳ್ಳುವಂಥದ್ದು, ಧನಧಾನ್ಯದ ಕೊರತೆ ಬರೋದಿಲ್ಲ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ದೀಪಕ್ಕೂ ಕೂಡ ಅರಿಶಿಣ ಕುಂಕುಮದ ಗಂಧದ ಬೊಟ್ಟುಗಳನ್ನು ಇಟ್ಟು ಅನಂತರವಾಗಿ ದೀಪಕ್ಕೆ ತುಪ್ಪವಾಗಲಿ ಅಥವಾ ಎಳ್ಳೆಣ್ಣೆ ಆಗಲಿ ಯಾವುದಿದೆ ನಿಮ್ಮ ಹತ್ರ ಅದನ್ನು ಉಪಯೋಗಿಸ್ಕೊಂಡು ಮಾಡ್ಕೊಳ್ಳಿ. ಹಸುವಿನ ತುಪ್ಪವನ್ನು ಬಳಸಿ ನಾವು ಮಾಡ್ಕೊಳ್ಳೋದ್ರಿಂದ ಧನಧಾನ್ಯದ ಕೊರತೆ ಇರೋದಿಲ್ಲ, ಅಖಂಡ ಧನ ಪ್ರಾಪ್ತಿಯಾಗುತ್ತೆ, ಲಕ್ಷ್ಮಿ ಅನುಗ್ರಹ ಕೂಡ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಎಳ್ಳೆಣ್ಣೆಯನ್ನು ಹಾಕ್ಕೊಂಡ್ರೆ ಹಣಕಾಸಿಗಿರುವಂತಹ ಸಮಸ್ಯೆಗಳು ದೂರವಾಗ್ತವೆ, ದೋಷಗಳು ದೂರವಾಗ್ತವೆ, ಲಕ್ಷ್ಮಿ ಅನುಗ್ರಹ ಕೂಡ ಸಂಪೂರ್ಣವಾಗಿ ನಿಮಗೆ ದೊರಕುತ್ತೆ. ಯಾವುದಿರುತ್ತೆ ಆ ಎಣ್ಣೆಯನ್ನು ಹಾಕಿ. ಇಲ್ಲಿ ಭಕ್ತಿ ಶ್ರದ್ಧೆ ಬಹಳ ಮುಖ್ಯವಾಗುತ್ತೆ. ಸಂಕಲ್ಪಪೂರ್ವಕವಾಗಿ ಮಾಡ್ಕೊಳ್ಬೇಕಾದಂಥ ದೀಪಾರಾಧನೆ. ಹಾಗಾಗಿ ಈ ಒಂದು ದೀಪಾರಾಧನೆಯನ್ನು ಭಕ್ತಿ ಶ್ರದ್ಧೆಯಿಂದ ಮಾಡ್ಕೊಳ್ಳಿ. ಹಾಕ್ಬಿಟ್ಟು ಅನಂತರವಾಗಿ ಜೋಡಿ ಬತ್ತಿಗಳನ್ನು ಹಾಕೋಬೇಕಾಗುತ್ತೆ. ಜೋಡಿ ಬತ್ತಿಗಳನ್ನು ಹಾಕಿ ಈ ಒಂದು ದೀಪದಲ್ಲಿ ಎರಡು ಏಲಕ್ಕಿಯನ್ನು ಹಾಕಿ, ಏಲಕ್ಕಿಯನ್ನು ಲಕ್ಷ್ಮಿನ ಆವಾಹನೆ ಮಾಡಿಕೊಂಡು ಹಣಕಾಸನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಹಾಕೊಳ್ಳುವಂಥದ್ದು. ಹಾಗಾಗಿ ಎರಡು ಏಲಕ್ಕಿಯನ್ನು ಹಾಕೊಳ್ಳಿ. ಏಲಕ್ಕಿಯನ್ನು ಹಾಕ್ಕೊಂಡು ದೀಪವನ್ನು ಬೆಳಗಿಸಿ. ಈ ದೀಪವನ್ನು ಬೆಳಗಿಸಿ ಸಂಕಲ್ಪಪೂರ್ವಕವಾಗಿ ಹೇಳ್ಕೊಂಡು ಮನಸ್ಸಲ್ಲಿ ದೀಪವನ್ನು ಬೆಳಗಿಸಿ. ಈ ಒಂದು ದೀಪಾರಾಧನೆಯನ್ನು ನನ್ನ ಸಮಸ್ಯೆಗಳನ್ನು, ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ಕೋತಾ ಇದ್ದೀನಿ. ನಮ್ಮ ಬಡತನವನ್ನು ನಿವಾರಣೆ ಮಾಡು, ಸಂಕಷ್ಟಗಳನ್ನು ದೂರ ಮಾಡು, ಸಾಲಬಾಧೆಗಳನ್ನು ನಿವಾರಣೆ ಮಾಡು ಅಂತ ಕೇಳಿಕೊಂಡು ಈ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕು. ಸ್ನೇಹಿತರೆ, ಇದನ್ನು ಒಂದೇ ವಾರ ಮಾಡಬೇಕು ಅಂತ ಏನಿಲ್ಲ, ಮೂರು ವಾರಗಳ ಕಾಲ ಮಾಡ್ಕೊಳ್ಬೋದು, ಐದು ವಾರಗಳ ಕಾಲ ಮಾಡ್ಕೊಳ್ಬೋದು, ಒಂಬತ್ತು ವಾರಗಳ ಕಾಲ ನೀವು ಮಾಡ್ಕೊಳ್ಬೋದು. ಸಂಕಲ್ಪ ಮಾಡ್ಕೊಳ್ಳಿ, ದೀಪ ಮಾ ದೀಪಾರಾಧನೆ ಮಾಡುವ ಮುನ್ನ ಇಷ್ಟು ವಾರ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಇಷ್ಟು ವಾರದಲ್ಲಿ ನಮ್ಮ ಜೀವನದಲ್ಲಿ ನೀನು ಬದಲಾವಣೆಯನ್ನು ತರಬೇಕು, ನಮ್ಮ ಸಂಕಷ್ಟಗಳನ್ನು ದೂರ ಮಾಡ್ಕೊಳ್ಬೇಕು ಅಂತ ಹೇಳ್ಕೊಂಡು ನೀನು ನೀವು ಬೇಡ್ಕೊಂಡ್ಬಿಟ್ಟು ಈ ದೀಪಾರಾಧನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ದೀಪ ಸಂಪೂರ್ಣವಾಗಿ ಉರಿ ಉರಿಬೇಕು. ಹಾಗೆ ದೀಪಕ್ಕೆ ಏನಾದರೂ ಒಂದು ನೈವೇದ್ಯವನ್ನು ಸಮರ್ಪಣೆ ಮಾಡಲೇಬೇಕು. ಒಂದು ಬೆಲ್ಲದ ತುಂಡನ್ನು ನೈವೇದ್ಯವಾಗಿ ಸಮರ್ಪಣೆ ಮಾಡಿ ಅನಂತರವಾಗಿ ಈ ದೀಪ ಸಂಪೂರ್ಣವಾಗಿ ಉರಿದ ನಂತರ ನೀವು ಮಾಡ್ಕೋಬೇಕಾಗಿರೋ ಒಂದು ಅದ್ಭುತ ಕೆಲಸ ಏನಪ್ಪ ಅಂದರೆ, ಒಂದು ಕೆಂಪು ಬಣ್ಣ ಅಥವಾ ಹಳದಿ ಬಣ್ಣ ಎರಡರಲ್ಲಿ ಯಾವುದಾದ್ರೂ ಒಂದು ಶುಭ್ರವಾಗಿರುವಂಥ ಬಟ್ಟೆಯನ್ನು ತೆಗೆದುಕೊಳ್ಳಿ, ಯಾವುದಾದ್ರೂ ತೆಗೆದುಕೊಳ್ಬೋದು. ಅನಂತರವಾಗಿ ಆ ಬಟ್ಟೆ ಒಳಗಡೆ ಈ ಭತ್ತ, ಈ ಒಂದು ನಾಣ್ಯ ಹಾಗೆ ವೀಳ್ಯದೆಲೆ ಮೂರನ್ನ ಕೂಡ ಸೇರಿಸ್ಬಿಟ್ಟು ಅದನ್ನು ಒಂದು ಗಂಟನ್ನಾಗಿ ಕಟ್ಟಬೇಕು. ಈ ಮೂರನ್ನು ಸೇರಿಸಿ ಒಂದು ಗಂಟನ್ನಾಗಿ ಕಟ್ಟಿ ಅದನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೇತಾಕಬೇಕು. ಮುಖ್ಯ ದ್ವಾರಕ್ಕೆ ಈ ರೀತಿ ನೇತಾಕೋದ್ರಿಂದ ಅಖಂಡ ಧನಪ್ರಾಪ್ತಿ ಯೋಗ ನಿಮ್ಮದಾಗುತ್ತೆ, ಲಕ್ಷ್ಮಿಯ ಅನುಗ್ರಹ ನಿಮಗೆ ಲಭಿಸುತ್ತೆ. ಇದನ್ನು ಮೂರು ವಾರ, ಐದು ವಾರ, ಒಂಬತ್ತು ವಾರ, ಎಷ್ಟು ವಾರ ಮಾಡ್ಕೋತೀರ ಅಷ್ಟು ವಾರ ಪೂರ್ತಿ ಹಾಗೆ ಮಾಡಬೇಕು. ಇದೆಲ್ಲ ಆದಮೇಲೆ ಇದನ್ನು ಏನು ಮಾಡಬೇಕು ಅಂದರೆ, ಈ ಭತ್ತವನ್ನು ಹಾಗೆ ಈ ವೀಳ್ಯದೆಲೆ ಭತ್ತ ಏನಿರುತ್ತೆ ಇದನ್ನು ನೀವು ನಿಮ್ಮ ಹಸಿರು ಗಿಡದಲ್ಲಿ ಹಾಕ್ಕೊಳ್ಬೋದು, ಅಥವಾ ನಿಮ್ಗೆ ಅನುಕೂಲತೆ ಇತ್ತು ಅಂದರೆ ಹಸು ಏನಾದರೂ ಇತ್ತು ಅಂದರೆ ಭತ್ತವನ್ನು ತಿನ್ನಿಸ್ಬೋದು. ಅದನ್ನು ಸ್ವಲ್ಪ ನೆನೆಸ್ಬಿಟ್ಟು ನೀವು ಭತ್ತವನ್ನು ತಿನ್ನಿಸ್ಬೋದು. ಹಸಿರು ಗಿಡದ ಕೆಳಗಡೆ ನೀವು ಹಾಕ್ಕೊಂಡ್ರೂ ಕೂಡ ಏನೂ ಆಗೋದಿಲ್ಲ. ಮಣ್ಣು ಮಣ್ಣಿಗೆ ನೀವು ಅದನ್ನು ಸೇರಿಸೋದ್ರಿಂದನೂ ಎಲ್ಲ ಒಳ್ಳೆಯದಾಗುತ್ತೆ. ಹಾಗೆ ಈ ಒಂದು ರೂ ನಾಣ್ಯವನ್ನು ಮಾತ್ರ ದೇವಾಲಯದ ಉಂಡಿಗೆನೇ ಹಾಕಬೇಕು. ಯಾಕಂದರೆ ಧನಪ್ರಾಪ್ತಿಗಾಗಿ ಮಾಡ್ಕೋತಾ ಇರುವಂಥದ್ದು. ಯಾವುದೋ ಹತ್ರದಲ್ಲಿ ದೇವಾಲಯ ಇತ್ತು ಅಂದರೆ ಆ ದೇವಾಲಯದ ಉಂಡಿಗೆ ಒಂದು ರೂನ ಹಾಕಿ ಖಂಡಿತವಾಗಿಯೂ ನಿಮ್ಮ ಬಡತನ ನಿವಾರಣೆ ಆಗುತ್ತೆ, ಸಾಲ ಬಾಧೆಗಳ ನಿವಾರಣೆ ಆಗುತ್ತೆ, ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ಜೀವನ ಬದಲಾಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರವಾಗಿ ಅದೃಷ್ಟ ಒಲಿದು ಬರುತ್ತೆ. ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಅನುಕೂಲತೆಗೆ ತಕ್ಕ ಹಾಗೆ ನೋಡಿಕೊಂಡು ಈ ದೀಪಾರಾಧನೆಯನ್ನು ಮಾಡಿಕೊಂಡು ನಾನು ತಿಳಿಸ್ಕೊಟ್ಟಂಥ ರೀತಿಯಲ್ಲಿ ಮಾಡ್ಕೊಳ್ಳಿ, ಖಂಡಿತ ಶುಭವಾಗುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.